Mysuru Dasara ಜಂಬೂ ಸವಾರಿಗೆ ಕ್ಷಣಗಣನೆ ಪ್ರಾರಂಭ ಆಗಿದೆ. ಮೈಸೂರು ಅರಮನೆಯಲ್ಲಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಚಿನ್ನದ ಅಂಬಾರಿಯನ್ನು ಹೊರೋದಕ್ಕೆ ಅಭಿಮನ್ಯು ಸಜ್ಜಾಗಿರೋದು. ಚಾಮುಂಡಿ ತಾಯಿಯನ್ನ ಹೊತ್ತು ಸಾಗಲಿರುವ ಅಭಿಮನ್ಯು ಸತತ ಆರನೇ ಬಾರಿಗೆ ಅಂಬಾರಿಯನ್ನ ಹೊರ್ತಾ ಇರುವುದು ಅಭಿಮನ್ಯು. ಜಂಬೂ ಮೆರವಣಿಗೆಯಲ್ಲಿ ಭಾಗಿಯಾಗಲಿವೆ ಹದಿನಾಲ್ಕು ಆನೆಗಳು. ಇವತ್ತು ನಾಡ ಹಬ್ಬ ದಸರಾದ ಸಂಭ್ರಮ ಮನೆ ಮಾಡಿದೆ. ಮೈಸೂರು ದಸರಾ ಜಂಬೂ ಸವಾರಿಗೆ ಕ್ಷಣಗಣನೆ ಪ್ರಾರಂಭ ಆಗೋದು. ಮೈಸೂರು ನಾಡ ಹಬ್ಬ ಅಂತಂದ್ರೇನೆ ನಮಗೆಲ್ಲ ನೆನಪಾಗೋದು ಜಂಬೂ ಸವಾರಿ. ಸೊ ಈ ಜಂಬೂ ಸವಾರಿಗೆ ಒಂದು ತಿಂಗಳಿಂದ ತಾಲೀಮನ್ನು ಕೂಡ ನಡೆಸಲಾಗಿತ್ತು. ಇವತ್ತು ಜಂಬೂ ಸವಾರಿ ನಡೆಯಲಿದೆ. ಮೈಸೂರು ಅರಮನೆಯಲ್ಲಿ ಇದಕ್ಕೆ ಅಂತ ಸಕಲ ತಯಾರಿಯನ್ನ, ಸಕಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಚಿನ್ನದ ಅಂಬಾರಿಯನ್ನ ಹೊರೋದಕ್ಕೆ ಅಭಿಮನ್ಯು ಸಜ್ಜಾಗಿರುವಂಥದ್ದು. ಚಾಮುಂಡಿ ತಾಯಿಯನ್ನ ಹೊತ್ತು ಸಾಗಲಿದ್ದಾನೆ ಅಭಿಮನ್ಯು. ಅಭಿಮನ್ಯುಗಂತೂ ಇದು ಆರನೇ ಬಾರಿ ಅಂಬಾರಿ ಹೊರ್ತಾ ಇರುವಂಥದ್ದು. ಮೈಸೂರು ದಸರಾ ಎಷ್ಟೊಂದು ಸುಂದರ ಅನ್ನುವಂತೆ ನಾಡ ಹಬ್ಬ ದಸರಾ ಸಂಭ್ರಮ ಎಲ್ಲೆಲ್ಲೂ ಕಳೆಗಟ್ಟಿದೆ. ಕೇವಲ ಮೈಸೂರು ಮಾತ್ರ ಅಲ್ಲ, ರಾಜ್ಯದಾದ್ಯಂತ ದಸರಾದ ಸಂಭ್ರಮ ಸಡಗರ ಮನೆ ಮಾಡಿದೆ. ವಿಜಯದಶಮಿಯಾದ ಇವತ್ತು ನಾನೂರ ಹದಿನಾರನೇ ಐತಿಹಾಸಿಕ ಜಂಬೂ ಸವಾರಿಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ಆರನೇ ಬಾರಿಗೆ ಕ್ಯಾಪ್ಟನ್ ಅಭಿಮನ್ಯು ಅಂಬಾರಿ ಹೊರೋದಕ್ಕೆ ಸರ್ವಸನ್ನದ್ಧನಾಗಿದ್ದಾನೆ. ಇನ್ನು ವಿಶ್ವವಿಖ್ಯಾತ ಜಂಬೂ ಸವಾರಿಗೆ ಕ್ಷಣಗಣನೆ ಆರಂಭ ಆಗಿದ್ರೆ ಮೈಸೂರು ದಸರಾಗೆ ಭೂಷಣವೇ ಈ ಜಂಬೂ ಸವಾರಿ. ಅರಮನೆ ಅಂಗಳದಲ್ಲಿನ ಐತಿಹಾಸಿಕ ಜಂಬೂ ಸವಾರಿಗೆ ಸಾಂಸ್ಕೃತಿಕ ರಾಜಧಾನಿ ಸಜ್ಜಾಗಿದೆ. ಗಜಪಡೆಗಳ ಕ್ಯಾಪ್ಟನ್ ಅಭಿಮನ್ಯು ವಜ್ರ ಖಚಿತ ಚಿನ್ನದ ಅಂಬಾರಿ ಹೊರುವುದಕ್ಕೆ ಸಜ್ಜಾಗಿ ನಿಂತಿದ್ದಾನೆ. ನಾಡಹಬ್ಬ ದಸರಾ, ದಸರಾ ಸಡಗರ ಸದ್ಯ ಕೊನೆ ಘಟ್ಟಕ್ಕೆ ತಲುಪಿರುವಂಥದ್ದು. ದಶ ದಿನದ ಕ್ಷಣಕ್ಕೆ ಸಾಕ್ಷಿಯಾಗುವುದಕ್ಕೆ ಲಕ್ಷಗಟ್ಟಲೆ ಪ್ರವಾಸಿಗರು ಮೈಸೂರಿನತ್ತ ಹೆಜ್ಜೆ ಹಾಕ್ತಿದ್ದಾರೆ. ಏಳ್ನೂರೈವತ್ತು ಕೆಜಿ ತೂಕದ ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನಳಾಗೋ ತಾಯಿ ಚಾಮುಂಡಿ ನಾಡಿನ ಜನಕ್ಕೆ ದರ್ಶನವನ್ನ ತೋರಲಿದ್ದಾಳೆ. ಆರನೇ ಬಾರಿಗೆ ಅಂಬಾರಿಯನ್ನ ಹೊತ್ತು ಕ್ಯಾಪ್ಟನ್ ಅಭಿಮನ್ಯು ಹೆಜ್ಜೆ ಹಾಕಲಿದ್ದಾನೆ. ಬೆಳಗ್ಗೆ ಎಂಟು ಗಂಟೆಗೆ ಚಾಮುಂಡಿ ಬೆಟ್ಟದಿಂದ ಉತ್ಸವ ಮೂರ್ತಿ ಮೆರವಣಿಗೆ ಪ್ರಾರಂಭ ಆಗತ್ತೆ. ಅದಕ್ಕೆ ಅಂತ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ, ಹೆಚ್ಚಿನ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ನೋಡಿ, ನಾಡ ಹಬ್ಬ ಅಂತ ಅಂದರೆ ಒಂದು ಕಡೆಯಲ್ಲಿ ಧಾರ್ಮಿಕ ವಿಧಿವಿಧಾನಗಳು, ಧಾರ್ಮಿಕ ಆಚರಣೆ, ಇನ್ನೊಂದು ಕಡೆಯಲ್ಲಿ ಸಾಂಸ್ಕೃತಿಕ ಆಚರಣೆ ಮತ್ತು ಪೌರಾಣಿಕವಾಗಿ ಕೂಡ ನಾವು ದಸರಾ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಣೆ ಮಾಡ್ತೀವಿ. ಒಂದು ತಿಂಗಳ ತಯಾರಿ, ಒಂದು ತಿಂಗಳ ತಾಲೀಮು, ಒಂದು ತಿಂಗಳ ಸಿದ್ಧತೆ. ಇಷ್ಟು ಬಾರಿ ನವರಾತ್ರಿ ಅನ್ನೋ ಹಾಗೆ ಒಂಬತ್ತು ದಿನಗಳು, ಆದರೆ ಈ ಬಾರಿ ವಿಶೇಷ ಹತ್ತು ಹನ್ನೊಂದು ದಿನಗಳ ಕಾಲದವರೆಗೆ ಈ ಒಂದು ಸಂಭ್ರಮ ಮನೆ ಮಾಡಿರುವಂಥದ್ದು. ಆರನೇ ಬಾರಿಗೆ ಅಂಬಾರಿಯನ್ನು ಹೊರ್ತಾ ಇದ್ದಾನೆ ಅಭಿಮನ್ಯು. ಹಾಗಾಗಿ ಈ ಒಂದು ತಿಂಗಳ ತಾಲೀಮು ಇವತ್ತಿಗೆ ಕೊನೆಗೊಳ್ಳೋದ್ರ ಜೊತೆಗೆ ಸಾಂಸ್ಕೃತಿಕ ಹಾಗೆಯೇ ನಾಡ ಹಬ್ಬ ಅಂತ ನಾವೇನು ಕರಿತೀವಿ, ಈ ನಾಡ ಹಬ್ಬ ವೀಕ್ಷಣೆಗೆ ಸಕಲ ತಯಾರಿಗಳು ನಡೆದಿದೆ. ಈ ಒಂದು ಕ್ಷಣಕ್ಕಾಗಿ ಪ್ರತಿಯೊಬ್ಬರು ಕಾತರದಿಂದ ಕಾಯ್ತಾ ಇರ್ತಾರೆ. ಕೇವಲ ಆ, ನಮ್ಮ ರಾಜ್ಯ ಅಂತ ಮಾತ್ರ ಅಲ್ಲ, ಅಕ್ಕಪಕ್ಕದ ರಾಜ್ಯದಲ್ಲೂ ಕೂಡ ಈ ದಸರಾ ಸಂಭ್ರಮ ಸಡಗರ ಇದ್ದೇ ಇರುತ್ತೆ. ಸೊ ಇದನ್ನು ನೋಡಬೇಕು, ಕಣ್ತುಂಬಿಕೊಳ್ಬೇಕು ಅಂತ ನಾಡಿನ ಅನೇಕ ಕಡೆಯಿಂದ ಆಗಮನ ಆಗತ್ತೆ. ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬಂದು ದರ್ಶನ ಪಡ್ಕೊಳ್ಬೇಕು, ಸಬ ಜಂಬೂ ಸವಾರಿಯನ್ನು ನೋಡಬೇಕು ಅನ್ನೋದೊಂದು ಸಂಭ್ರಮ ಇರುವಂಥದ್ದು. ಸೊ ಆ ಕಾರಣಕ್ಕಾಗಿ ಸಕಲ ರೀತಿಯಾದಂಥ ತಯಾರಿಗಳಾಗಿತ್ತು. ಜಿಲ್ಲಾಡಳಿತ ಸಂಪೂರ್ಣವಾದ ತಯಾರಿಯನ್ನು ಮಾಡಿಕೊಂಡಿತ್ತು. ಇವತ್ತು ಈ ನಾಡ ಹಬ್ಬ ವಿಜೃಂಭಣೆಯಿಂದ ನಡೆಯಲಿದೆ. ಮೊದಲಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನೆರವೇರಲಿದೆ. ಅದಾದ ನಂತರ ಧಾರ್ಮಿಕ ಆಚರಣಾ ವಿಧಿವಿಧಾನಗಳು ಕೂಡ ನೆರವೇರಲಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಹಬ್ಬ, ಈ ಒಂದು ಸಂಭ್ರಮ ಸಡಗರಕ್ಕೋಸ್ಕರ ಕಾತರದಿಂದ ಕಾಯ್ತಾ ಇದ್ರು. ಸಾಕಷ್ಟು ತಾಲೀಮಂತೂ ನಡೆದಿದೆ. ಅನೇಕ ಕಾರ್ಯಕ್ರಮಗಳು ಇರತ್ತೆ, ಸ್ತಬ್ಧ ಚಿತ್ರಗಳ ಅನಾವರಣ ಇರತ್ತೆ. ಇನ್ನೊಂದು ಕಡೆಯಲ್ಲಿ ರಾಜಮನೆತನದಿಂದಲೂ ಕೂಡ ಹಬ್ಬ ಆಚರಣೆ ಮಾಡಲಾಗತ್ತೆ. ಇದು ಸಾಂಸ್ಕೃತಿಕ, ಧಾರ್ಮಿಕ, ಪೌರಾಣಿಕ ಹಿನ್ನೆಲೆ ಇರುವಂತಹ ಆಚರಣೆ ಆಗಿರೋದ್ರಿಂದ ಸಾಕಷ್ಟು ರೀತಿಯಾದಂಥ ಸಂಭ್ರಮ ಮನೆ ಮಾಡಿದೆ.